ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ತಾಯಿ ತಂದೆಗೆ ಬೇಸರಾಗಿ ನೀ ನಿಂತಿದಿ ಹಣಿ ಬಾರ.
ತಾಯಿ ತಂದೆಗೆ ಬ್ಯಾಸರ ನಿಂದೆಂತ ಹನಿವಾರ.
ಕೊಟ್ಟ ಹೆಣ್ಣ ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ, ತಿಳಕೊಂಡ ಹಾಕಿದ ಕಣ್ಣೀರ.
ಹಾಕಬೇಡ ಕಣ್ಣೀರ.
ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ಕರಿಲಿಲ್ಲ ಯಾರ್ಯಾರ.
ತಾಯಿ ತಂದೆಗೆ ಬ್ಯಾಸರ ಎಲ್ಲ ನಿಂದೆಂತ ಹನಿವಾರ. ತಾಯಿ ತಂದೆಗೆ ಬ್ಯಾಸರ ಎಲ್ಲ ನಿಂದೆಂತ ಹನಿವಾರ. ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ, ತಿಳ್ಕೊರ ಎನ್ವಾರ. ಕೊಟ್ಟ ಮನೆಯಾಗಿ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಯಾಗ ವಾರರ ನಿನ್ನ ಹರಿಲಿಲ್ಲ ಯಾರ್ಯಾರ.
ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ತಾಯಿ ತಂದೆಗೆ ಬ್ಯಾಸರಾಗಿ ನಿಂತಿದೆ ಹಣಿಬಾರ.
ತಾಯಿ ತಂದೆಗೆ ಬ್ಯಾಸರ ಎಲ್ಲ ನಿಂದೆಂತ ಹನಿವಾರ.
ಓ ತಾಯಿ ತಂದೆಗೆ ಬ್ಯಾಸರಾದಲ್ಲ ನಿಂದಂತ ಹಣಿಬಾರ.
ತಾಯಿ ತಂದೆಗೆ ಬ್ಯಾಸರ ಎಲ್ಲ ನಿಂದೆಂತ ಹನಿವಾರ.
ಕೊಟ್ಟ ಹೆಣ್ಣ ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ, ತಿಳ್ಕೊಂಡ ಹಾಕಿದಿ ಕಣ್ಣೀರ.
ಕೊಟ್ಟಂತ ಹೆಣ್ಣ
ಕೊಟ್ಟ ಮಣಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮಣಿಗೆ ಹೋದರ ನಿನ್ ಕರಿಲಿಲ್ಲ ಯಾರ್ಯಾರ.
ತಾಯಿ ತಂದೆಗೆ ಬ್ಯಾಸರಾಗಲ್ಲ ನಿಂದೆಂತ ಹನಿವಾರ. ತಾಯಿ ತಂದೆಗೆ ಬ್ಯಾಸರಾದಿಯಲ್ಲ ನಿಂದೆಂತ ಹನಿವಾರ. ಪಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ, ತಿಳ್ಕೊರ ನಿವಾರ.
ಯಾರ ಬಲ್ಲವರ.
ಪಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ಹೆಣ್ಣಿನ ಜನ್ಮಕ ಸಣ್ಣಾಗಿ ನಡಿಬೇಕ ಹೇಳ ಹಿರಿಯಾರ.
ಏ ಹೆಣ್ಣಿನ ಜನ್ಮಕ ಸಣ್ಣಾಗಿ ನಡಿಬೇಕ ಹೇಳ್ಯಾರ ಹಿರಿಯಾರ.
ಏ ಪತಿಯ ಹೊರತ ನಿನ್ನ ಗತಿಯ ಇಲ್ಲ ಅಂತ ನಿನ್ನಯ ದೇವರ.
ಏ ಪತಿಯ ಹೊರತ ನಿನಗ ಗತಿ ಇಲ್ಲ ತಿಳಕ್ವಾರ ಪತಿಯ ನಿನಗ ದೇವ್ರ.
ಕುಡುಕನ ಇರಲಿ ಕುಡ್ಡನ ಇರಲಿ ಪಡಬ್ಯಾಡ ಹಂಕಾರ.
ಆಹ ಕೊಡಕಾನೆ ಇರಲಿ ಕೊಂಟಾನೆ ಇರಲಿ ಹೊರವಾಡ ಹಂಕಾರ.
ಪತಿಯ ಸೇವೆ ಮಾಡ ದೊರೆತದ ಇರು ತನಕ ಊರಬೇಕ ಹುಷಾರ, ಗೆಳತಿ ಉಳಿಬೇಕ ನಿನ್ನ ಹೆಸರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ತಾಯಿ ತಂದೆಗೆ ಬೇಸರಾಗಲ್ಲ ನಿಂದೆಂತ ನಿವಾರ. ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ ನಿವಾರ. ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ, ತಿಳ್ಕೊಂಡ ಹಾಕಿದ ಕಣ್ಣೀರ. ಪಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನಿಗೆ ಹೋದರ ನಿನ್ನ ನಿನ್ನ ಕರಿಲಿಲ್ಲ ಯಾರ್ಯಾರ.
ಏ ಗಂಡನ ಮಾತ ಮೀರಿ ತೌರಿಗೆ ವಾದಿ ಮಾಡಿದಿ ಕರಬಾರ.
ಏ ಗಂಡನ ಮಾತ ಮೀರಿ ತವರಿಗೆ ಹೋಗಿ ಮಾಡಿರಿ ಕರವಾರ.
ಏ ಕರೆಯಲಾದ ಮನೆಗೆ ಕಳಸ್ಗಿತ್ತಿಯಾಗಿ ಮಾನಕ್ಕ ಅಂಜೊಳಗ.
ಏ ಕರಿಲಾರದ ಮನೆಗೆ ಕಳಸಗಿತ್ತಿಯಾಗಿ ವಾಗಿರಿ ಬ್ಯಾಸರ. ಏ ಮಾನಕ್ಕ ಅಂಜಿ ಮನಸಿರ
ಮಾನಕ್ಕ ಮರಿಗಿದಿ ಬೆಂಕ್ಯಾಗ ಬಿದ್ದಿ ಪ್ರಾಣ.
ಮಾನಕ್ಕ ಅಂಜಿ ಮಜರ ಬೆಳಗಿದೆ ತವರ ಮಾರ.
ಬಿಟ್ಟ ಅನ್ನುವಾಗ ಹರ ಹರ ಅಂದಿದಿ ಸುಟ್ಟುಕೊಂಡ ಆಗಿ ಸುಮಾರ, ನೀನು ಆಗಿದ್ದಿ ಸುಮಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆಗೆ ಬೇಸರಾದಿ ಎಲ್ಲ ನಿಂದೆಂತ ನಿವಾರ. ತಾಯಿ ತಂದೆಗೆ ಬೇಸರಾದಿ ಎಲ್ಲ ನಿಂದೆಂತ ನಿವಾರ. ಯಾಕ ನಿಂತಲ ನಂದಲ್ಲ ಬಾಳೊತ್ತಿನದಗದ ಬಾಳೊತ್ತಿನದಗದ. ಕಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ.
ಏ ಮುಂದಿನ ಜನ್ಮಕ್ಕ ಗಂಡನ ಆಗಬೇಕ ಮಾಡಿದಿ ನಿರ್ಧಾರ.
ಏ ಮುಂದಿನ ಜನ್ಮಕ್ಕ ಗಂಡನೇ ಆಗಬೇಕ ಮಾಡಿದೆ ನಿರಧಾರ.
ಏ ಮಾದೇವನ ಸಲುವಾಗಿ ಮೂರ ವರ್ಷ ನೀ ತಪ ಮಾಡಿದಿ ಘೋರ.
ಏ ಮಾದೇವನ ಸಲುವಾಗಿ ಮೂರ ವರ್ಷ ನೀ ತಪ ಮಾಡಿದಿ ಘೋರ.
ನಿನ್ನ ತಪ ಮೆತ್ತಿ ತಪಾಸು ಅಂದು ನಮ್ಮಪ್ಪ ಶಂಕರ.
ಏ ನಿನ್ನ ತಪ ನೋಡಿದ ತಂದ ನಮ್ಮಪ್ಪ ಶಂಕರ.
ಶಂಕರನ ಕೈ ಹಿಡದ ಸಡಗರದ ನಡೆದಿದ್ದೀನಿ ಅಂತ ಸಡಗರ, ದೇವತ್ಯಾರ ಹಾಕ್ಯಾರೋ ಜೈಕಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಗಟ್ಟಿಯಾಗಿ ನಿಂತ ನೀನು ಆಗ ಮಾಡಲಿಲ್ಲ ಸಂಸಾರ.
ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ ತಾನೆ ಬಾರ. ತಾಯಿ ತಂದೆಗೆ ಬೇಸರಾದಿ ಎಲ್ಲ ನಿಂದೆಂತ ಹಣೆ ಬಾರ. ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ ಹಿರಿಯಾರ, ತಿಳ್ಕೊಂಡ ಹಾಕಿದೆ ಕಣ್ಣೀರ. ಪಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನಿಗೆ ಹೋದರ ನಿನ್ನ ಹರಿಲಿಲ್ಲ ಯಾರ್ಯಾರ.
ಏ ಹೆಚ್ಚಿನ ಶಿವನಿಗೆ ಕಡಿಮೆ ಅಂದರ ನಿನ್ಯಾರ ಬಿಡತಾರ.
ಏ ಹೆಚ್ಚಿನ ಶಿವನಿಗೆ ಕಡಿಮೆ ಅಂದರ ನಿನ್ಯಾರ ಬಿಡತಾರ.
ಏ ಸರ್ವ ಜಗತ್ತ ಎಲ್ಲ ನಮ್ಮಪ್ಪ ಶಿವನಿಂದ ಆಗೇದಿ ತಯ್ಯಾರ.
ಏ ಸರ್ವ ಜಗತ್ತ ಎಲ್ಲ ನಮ್ಮಪ್ಪನಿಂದ ಆಗ್ಯದ ತಯ್ಯಾರ.
ಏ ಹುಟ್ಟುವುದು ನನ್ನಿಂದ, ಸಾಯುವುದು ನನ್ನಿಂದ, ಇರುವುದು ಅಜರ ಮರ.
ಏ ಹುಟ್ಟೋದು ನನ್ನಿಂದ, ಸಾಯೋದು ನನ್ನಿಂದ, ಉಳಿಯೋದು ಅದರ ಮರ.
ಈಗಿನ ಜಗತ್ತೆಲ್ಲ ನನ್ನಿಂದ ನಡೆದೈತಿ ಪುರಾಣ ಬರದಾರ, ಬೇಕಾದ್ರ ಕೊಡ್ತೀನಿ ಆಧಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕರೀಲಿಲ್ಲ ಯಾರ್ಯಾರ.
ತಾಯಿ ತಂದೆಗೆ ದಾಸರಾದಿ ಎಲ್ಲ ನಿಂದೆಂತ ನಿವಾರ. ತಾಯಿ ತಂದೆಗೆ ದಾಸರಾದಿ ಎಲ್ಲ ನಿಂದೆಂತ ನಿವಾರ. ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರವಲ್ಲವರ, ತಿಳ್ಕೊಂಡ ಹಾಕಿರಿ ಕಣ್ಣೀರ. ಪಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ಕರಿಲಿಲ್ಲ ಯಾರ್ಯಾರ.
ದೇಶದೊಳಗ ನಂದು ಜಾಹೀರ ಆಗೈತಿ ಮುಗುಳ್ಕೋಡ ನನ್ನೂರ.
ದೇಶದೊಳಗ ನಂದು ಜಾಹೀರ ಆಗ್ಯದ ಮುಗಳಕೋಡ ನನ್ನೋರ.
ಮುತ್ತಿನ ಗದ್ದಿಗೆ ಮ್ಯಾಲ ಶಿಸ್ತಾಗಿ ನೆನದನ ಬೀರಣ್ಣ ದೇವರ.
ಏ ಮುತ್ತಿನ ಗದಿಗೆ ಮ್ಯಾಲ ದಿಟ್ಟಾಗಿ ನೆಲಿಸನ ಬೀರಣ್ಣ ದೇವರ.
ಹತ್ತು ಹುಡುಗರ ಜತ್ತಾಗಿ ಹಾಡುತ್ತೇವ ಹಾಲ ಮತ್ತ ಕುರುವರ.
ಆ ಹತ್ತು ಹುಡುಗರ ನಾವು ಜತ್ತಾಗಿ ಹಾಡ್ತೇವ ಹಾಲು ಮಾತ ಹುಡುಗರ.
ಹತ್ತು ಹುಡುಗರ ಜತ್ತಾಗಿ ಹಾಡ್ತೇವ ಹಾಲ ಮತ್ತ ಕುರುವಾರ.
ಏ ಹತ್ತು ಹುಡುಗರ ನಾವು ಜತ್ತಾಗಿ ಹಾಡುತ್ತೇವ ಹಾಲು ಮಾತ ಕುರಬಾರ.
ಹೊಸ ಹೊಸ ದಾಟಿ ಖುಷಿಯಾಗಿ ಬರಿತಾರ ಒಡರಟ್ಟಿ ರಾಮಚಂದರ ನಿಶಾನ ಸಾಹಿತ್ಯ ಸರದಾರ.
ಹೊಟ್ಟ
ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಪಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ ಬಾರ. ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ ಬಾರ. ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ ಹಿರಿಯಾರ, ತಿಳ್ಕೊಂಡ ಹಾಕಿದೆ ಕಣ್ಣೀರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಮನೆಗೆ ಹೋದರ ನಿನ್ನ ಕಳಿಲಿಲ್ಲ ಯಾರ್ಯಾರ.
ಏ ದೇಶದೊಳಗ ನಂದು ಜಾಹೀರ ಆಗೇತಿ ಮುಳ್ಕೋಡ ನನ್ನೂರ.
ದೇಶದೊಳಗ ನಂದು ಜಾಹೀರ ಆಗ್ಯದ ಮುಗಳಕೋಡ ನನ್ನೋರ.
ಏ ಮುತ್ತಿನ ಗದ್ದಿಗೆ ಮ್ಯಾಲ ಮುತ್ಯ ಎಲ್ಲ ನಾ ಹಾಕ್ಯಾನು ಆಸನ.
ಆಹಾ ಮುತ್ತಿನ ಗದ್ದೆಗೆ ಮ್ಯಾಲ ಮುತ್ಯ ಎಲ್ಲ ಲಿಂಗ ಹಾಕ್ಯಾನ ಹಾಸನ.
ಏ ಹತ್ತು ಮಂದಿ ನಾವು ಜತ್ತಾಗಿ ಹಾಡ್ತೇವ ಹಾಲ ಮತ್ತ ಕುರುವಾರ.
ಆಹಾ ಹತ್ತು ಮಂದಿ ನಾವು ಜತ್ತಾಗಿ ಆಡ್ತೇವ ಹನುಮತ ಹುಡುಗಾರ.
ಹೊಸ ಹೊಸ ದಾಟಿ ಬರಬರ ಕೊಟ್ಟಾರ ಒಡರಟ್ಟಿ ರಾಮಚಂದರ ನಿಶಾನ ಸಾಹಿತ್ಯ ಸರದಾರ.
ಸಾಹಿತ್ಯ ಸರದಾರ ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತ
ಹುಟ್ಟಿದ ಊರಿಗೆ ಹೋದರ ನಿನ್ನ ಕರಿಲಿಲ್ಲ ಯಾರ್ಯಾರ. ಕೊಟ್ಟ ಮಣಿಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ ಹನಿವಾರ. ತಾಯಿ ತಂದೆಗೆ ಬೇಸರಾದಿಯಲ್ಲ ನಿಂದೆಂತ
ಕಹನಿ ಬಾರ
ಕೊಟ್ಟಂತ ಎನ್ನ ಕುಲದಿಂದ ಹೊರಗಂತ ಹೇಳ್ಯಾರ
ಕುಲದಿಂದ ಹೊರಗಂತ ಹೇಳ್ಯಾರ ಬಲ್ಲವರ.
ತಿಳ್ಕೊಂಡ ಹಾಕಿದೆ ಕಣ್ಣೀರ.
ಹಾಕಬ್ಯಾಡ ಕಣ್ಣೀರ.
ಕೊಟ್ಟ ಮನಿಯಾಗ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ.
ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ.
ಹುಟ್ಟಿದ ಮನೆಗೆ ಹೋದರ ನಿನ್ನ ಕರಿಲಿಲ್ಲ ಯಾರ.
ಕರಿಲಿಲ್ಲ ಯಾರ್ಯಾರ.
Hello.